ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? I hope ತಾವೆಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my channel. ತುಂಬ ದಿನಗಳಾಯಿತು ವ್ಲಾಗ್ ಮಾಡಿ. ಹೇಳ್ಬೇಕಂದ್ರೆ ಒಂದು 5ರಿಂದ 6 ದಿನನೇ ಆಗೋಯಿತು. ಏನಂದರೆ ಸ್ವಲ್ಪ ನಂದು ಜಿಮೇಲ್ ಇಶ್ಯೂ ಇತ್ತು, ಅದರಿಂದ ಯೂಟ್ಯೂಬ್ ಚಾನಲ್ ಕೂಡ ಓಪನ್ ಆಗ್ತಿರಲಿಲ್ಲ. ಒಂದು 4-5 ಡೇಸ್ ಟೈಮ್ ತೊಗೊಂಡು ಈಗ ಕೂಡ ಚಾನಲ್ ಓಪನ್ ಆಯಿತು. ಹಾಗಾಗಿ ಸುಮಾರು ದಿವಸದಿಂದ ನಾನು ವ್ಲಾಗ್ ಏನೂ ಅಪ್ಡೇಟ್ ಮಾಡೋಕ್ಕಾಗಲಿಲ್ಲ. ಇನ್ನೇನು ಯುಗಾದಿ ಹಬ್ಬ ಇದೆ ಅಲ್ವಾ ಅಂತ ಅದ್ರ ಹಿಂದಿನ ದಿನ ಎಲ್ಲ ಸ್ವಲ್ಪ ಏನೇನು ಕೆಲಸಗಳಿತ್ತು ಅಂದರೆ ಡಸ್ಟಿಂಗ್ ಎಲ್ಲ ಮಾಡ್ಕೊಳ್ಳೋದು, ಹಾಗೆ ಒಂದಷ್ಟು ಮ್ಯಾಟು ಹಾಗೂ ಕಿಚನ್ಗೆ ಏನೇನು ಉಪಯೋಗಿಸ್ಕೊತೀವಿ ಅಂತ ಬಟ್ಟೆಗಳೆಲ್ಲದನ್ನೂ ಅಷ್ಟೇ ಎಲ್ಲ ವಾಶ್ ಮಾಡಿ, ಹಾಗೂ ನಮ್ಮ ರೈನ್ ಕೋಟ್ ಬೇರೆ ಇತ್ತು, ಅದು ವಾಶೇ ಮಾಡಿರಲ್ಲ, ಹಾಗೆ ಎತ್ತಿಟ್ಟಿದ್ದೆ. ಹಾಗಾಗಿ ಒಂದಷ್ಟೆಲ್ಲ ನೀಟಾಗೆಲ್ಲ ಒಗ್ದು ಒಣಗಾಕಿಟ್ಟಿದ್ದೀನಿ. ಇನ್ನು ಏನೇನು ಶೂ ರ್ಯಾಕಲ್ಲಿತ್ತು, ಡೈಲಿ ಯೂಸಸ್ಸು ಸ್ಲಿಪ್ಪರ್ ಆಗಲಿ ಶೂಸ್ ಆಗಲಿ ಎಲ್ಲ ಅಷ್ಟೇ ಒಂದೆರಡು ಬಕೆಟ್ಗೆ ಸರ್ಪಿನ ಪುಡಿ ಹಾಕಿ ಚೆನ್ನಾಗಿ ನೆನೆಸ್ಬಿಟ್ಟು ಎಲ್ಲ ವಾಶ್ ಮಾಡಿ ಒಣಗಾಕ್ಬಿಟ್ಟಿದ್ದೀನಿ. ಏನಂದರೆ ಸ್ಲಿಪ್ಪರ್ ಈಗಂತೂ ಧೂಳೆಲ್ಲ ಜಾಸ್ತಿ ಅಲ್ವಾ, ಅದಕ್ಕೋಸ್ಕರ ಎಲ್ಲ ನೆನೆಸಿ ನೀಟಾಗಿ ಏನೇನಿತ್ತೆಲ್ಲ ತೊಳೆದು ನೋಡಿ, ಬಿಸಿಲು ಬೇರೆ ಚೆನ್ನಾಗಿತ್ತಲ್ಲ ಅಂತ ಲೈನಿಗೆಲ್ಲ ಜೋಡಿಸಿಟ್ಬಿಟ್ಟಿದ್ದೀನಿ. ಈ ಮಕ್ಳೇನು ಮಾಡ್ತಾರೆ ಅಂದರೆ ಶೂಗಳೆಲ್ಲ ಹಾಕ್ಕೊಂಡು ಹೋಗ್ತಿರ್ತಾರಲ್ವ, ಆಚೆ ಎಲ್ಲ ಡಸ್ಟೆಲ್ಲ ಕುತ್ಕೊಂಡ್ಬಿಟ್ಟಿರುತ್ತೆ. ತಂದ್ಬಿಟ್ಟು ಏನು ಮಾಡ್ತಾನೆ ನನ್ನ ಮಗ, ಅದೆಲ್ಲ ಸ್ವಲ್ಪ ಆಚೆ ಎಲ್ಲ ಡಸ್ಟಿಂಗ್ ಮಾಡ್ದ, ತಂದು ಹಾಗೆ ಸಡನ್ನಾಗಿ ಶೂ ರ್ಯಾಕ್ ಹಾಕ್ಬಿಡ್ತಾನೆ. ಅಕ್ಕಪಕ್ಕ ಎಲ್ಲ ಅದೇನಾಗುತ್ತೆ, ಏನಾದರೂ ಗಲೀಜಿದ್ರೆ ಪಕ್ಕ ಶೂಗೆಲ್ಲ ಇದಾಗ್ಬಿಡುತ್ತೆ. ಅದಕ್ಕೋಸ್ಕರ ಎಲ್ಲ ವಾಶ್ ಮಾಡಿಟ್ಟಿದ್ದೆ. ಇನ್ನು ಮಾರನೇ ದಿನ ಯುಗಾದಿ ಹಬ್ಬ ಸ್ಟಾರ್ಟ್ ಆಯಿತು. ತಮ್ಮೆಲ್ರಿಗೂ ಹ್ಯಾಪಿ ಯುಗಾದಿ, ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ನೋಡಿ, ಬೆಳಗ್ಗೆ ಇನ್ನು ಹಳ್ಳೆಣ್ಣೆ ಹಚ್ಕೊಳ್ಳೋದಲ್ಲ ಅಂತೂ ಯುಗಾದಿ ಹಬ್ಬ ಕಂಪ್ಲೀಟ್ ಆಗಲ್ಲ. ಎದ್ದು ಸ್ನಾನ ಗೀನ ಎಲ್ಲ ನಮ್ಮದೆಲ್ಲ ಆಯಿತು. ಇನ್ನು ಹಸ್ಬೆಂಡ್ ಏನು ಮಾಡ್ತಾಯಿದ್ದಾರೆ, ಮಕ್ಳಿಗೆಲ್ಲ ಹಳ್ಳೆಣ್ಣೆ ಎಲ್ಲ ಹಚ್ಚಿ ಸ್ನಾನ ಮಾಡಿಸಿದ್ರು. ಇನ್ನು ಒಬ್ಬಟ್ಟು ಕಂದ್ಬಿಟ್ಟು ನಾನು ತೊಗರಿಬೇಳೆ ಒಬ್ಬಟ್ಟು ಮಾಡೋಣ ಅಂತ ಅದು ಬೇಯಕ್ಕೆ ಇಟ್ಕೊಂಡಿದ್ದೆ. ಇನ್ನು ಪಕ್ಕದಲ್ಲಿ ನಾನು ಸ್ವಲ್ಪ ಕಡಲೆಕಾಳು ಉಸ್ಲಿ ಮಾಡೋಣ ಅಂತ ಕುಕ್ಕರಲ್ಲಿ ಬೇಯಕ್ಕೆ ಇಟ್ಟಿದ್ದೀನಿ. ಮೈದೆ ಹಿಟ್ಟು ಕೂಡ ನೆನೆಸಿಟ್ಕೊಂಡಿದ್ದೀನಿ. ಏನಂದರೆ ಮೈದೆ ಹಿಟ್ಟು ಸ್ಟಾರ್ಟಿಂಗಲ್ಲೇ ಚೆನ್ನಾಗಿ ಕಲಸಿ ಸ್ವಲ್ಪ ಎಣ್ಣೆನಲ್ಲೇ 1-2 ಅವರ್ಸ್ ಏನಾದರೂ ಚೆನ್ನಾಗಿ ಅದರಲ್ಲೇ ನೆನೆಯೋಕೆ ಇಟ್ಬಿಟ್ರೆ ಚೆನ್ನಾಗಿ ಒಬ್ಬಟ್ಟೆಲ್ಲ ಬಂದುಬಿಡುತ್ತೆ. ಸರಿ ಅಂತ ಇನ್ನು ಪಾಕ ಎಲ್ಲ ತಕ್ಕೊಂಡು ಒಬ್ಬಟ್ಟು ಮಾಡೋಣ ಅಂದ್ಬಿಟ್ಟು ನೋಡಿ, ನಾನು ಬೆಲ್ಲನೆಲ್ಲ ಅದು ಚೆಚ್ಚುತ್ತಾ ಇದ್ದೆ, ಎಲ್ಲ ಸ್ವಲ್ಪ ಪುಡಿ ಮಾಡೋಣ ಅಂತ. ನೋಡಿ ಅದರಲ್ಲಿ ಎಷ್ಟು ಕಲ್ಲು ಸಿಕ್ಕಿದೆ, ಒಂದು ಥರದ ಒಂದೆರಡು ಕಲ್ಲು ಸಿಕ್ಕಿತ್ತು. ಏನಂದರೆ ನಾವು ಆದಷ್ಟು ಬೆಲ್ಲ ಏನಾದ್ರು ತರ್ತೀವಿ ಅಂದರೆ ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ಕರಗಿಸಿ ನಂತರ ಸೋಸ್ಕೋಬೇಕು. ಏನಾದರೂ ಎಮರ್ಜೆನ್ಸಿಗಂತ ಸಣ್ಣ ಪುಟ್ಟ ಬೆಲ್ಲಗಳೇನಾದ್ರು ನಾವು ಆಗಾಗ್ಗೆ ಹಾಕ್ಬಿಟ್ರೆ ನೋಡಿ ಈ ಥರ ಗೊತ್ತಿಲ್ದಂಗೆ ಕಲ್ಲೆಲ್ಲ ಹೋಗ್ಬಿಡುತ್ತೆ. ನಾನು ಏನು ಈ ಥರ ಕುಟ್ಟೋ ಟೈಮಲ್ಲಿ ಸೌಂಡ್ ಬರ್ತಿದ್ದಿಲ್ಲ ಅಂತ ನೋಡಿದ್ರೆ ಈ ಥರ ಎರಡು ಕಲ್ಲಿತ್ತು. ಸೊ ಹಾಗಾಗಿ ಅದನ್ನೆಲ್ಲ ನೀಟಾಗೆಲ್ಲ ಶೋಧಿಸ್ಕೊಂಡೆ. ಇನ್ನು ಕಡಲೆಕಾಳು ಉಸ್ಲಿ ಏನಿತ್ತು ಅದನ್ನೆಲ್ಲ ರೆಡಿ ಮಾಡಿ ಇಟ್ಟಾಯಿತು. ಇವತ್ತೇನು ಈ ಸಲ ಅಂತೂ ತುಂಬ ಸಿಂಪಲಾಗಿ ಹಬ್ಬ ಮಾಡ್ತಾಯಿದ್ದೀನಿ. ಜಾಸ್ತಿ ಏನೇ ಎಲ್ಲ ಥರದ್ದು ನಾನು ಅಡುಗೆಗಳೇನು ಮಾಡೋಕ್ಕೋಗಿಲ್ಲ. ಸಿಂಪಲ್ಲಾಗಿ ತರಕಾರಿ ಪಲಾವು, ಕಡಲೆಕಾಳು ಉಸ್ಲಿ ಮತ್ತು ಒಬ್ಬಟ್ಟು ಮಾಡೋಣ ಅಂತ. ಇನ್ನು ಸಂಜೆ ಏನಾದರೂ ಕೋಸಂಬರಿ ಮತ್ತು ಅನ್ನ ರಸ ಮಾಡ್ಕೊಳ್ಳೋಣ ಅಂತ ಎಲ್ಲ ಸ್ವಲ್ಪ ಸ್ವಲ್ಪನೇ ಮಾಡಿ ಇಟ್ಕೋತಾ ಇದ್ದೆ. ಇನ್ನು ಪಲಾವ್ಗೆಲ್ಲ ರೆಡಿ ಮಾಡಿ ಇಟ್ಟಾಯಿತು. ಹೂರ್ಣ ಕೂಡ ತೊಗರಿಬೇಳೆ ಎಲ್ಲ ಬೇಯಿಸ್ಕೊಂಡು ಏನು ಬೆಲ್ಲ ಎಲ್ಲ ಇತ್ತು ಅದರಲ್ಲೆಲ್ಲ ಚೆನ್ನಾಗಿ ಹುರಿದು ಪಾಕನ್ನೆಲ್ಲ ತೆಗ್ದು ನಂತರ ಪಾಕ ಅಂದರೆ ಜಸ್ಟ್ ಒಂದೆಳೆ ಪಾಕ ಅಷ್ಟೇ. ಈ ಬೇಸಿಗೆಗಾಲದಲ್ಲಿ ಪಾಕ ಇಲ್ದಲೆ ಹಾಗೆ ಇಟ್ಬಿಡ್ತೀವಿ ಅಂದರೆ ಮಾರನೇ ದಿನಕ್ಕೆ ಸ್ಮೆಲ್ ಬಂದುಬಿಡುತ್ತೆ. ಅದಕ್ಕೋಸ್ಕರ ಒಂದೆಳೆ ಪಾಕ ಮಾತ್ರ ತೆಗೆದು ನಾನು ಇದರಲ್ಲಿ ನೀಟಾಗೆಲ್ಲ ಬೇಯಿಸ್ಕೊಂಡು ಹೂರಣ ಎಲ್ಲ ರೆಡಿ ಮಾಡಿ ಇಟ್ಕೊಂಡೆ. ರುಬ್ಬಿಟ್ಟಾಗಿದೆ. ಮೈದಾ ಹಿಟ್ಟು ಕೂಡ ನೋಡಿ ಚೆನ್ನಾಗಿ ಎಲ್ಲ ನೆಂದ್ಬಿಟ್ಟು ಅದು ಕೂಡ ಸ್ವಲ್ಪ ಉದುಗ್ ಬಂದಿದೆ. ಇನ್ನು ಒಬ್ಬಟ್ಟೆಲ್ಲ ತಟ್ಬಿಟ್ಟು ಬೇಯ್ಸೋಕ್ಕಿಡ್ತಾ ಇದ್ದೀನಿ. ಕಡಲೆಬೇಳೆ ಒಬ್ಬಟ್ಟು ಮಾಡೋಣ ಅಂದ್ಕೊಂಡಿದ್ದೆ. ಇನ್ನು ಕಡಲೆಕಾಳು ಉಸ್ಲಿ ಬೇರೆ ಇತ್ತಲ್ಲ, ಸರಿ ಬೇಡ ತೊಗರಿ ಬೇಳೆನೇ ಒಬ್ಬಟ್ಟು ಮಾಡೋಣ ಅಂದ್ಬಿಟ್ಟು ನಾನು ಅದೇ ಮಾಡಿಟ್ಟೆ. ನೋಡಿ, ನಾನು ಅಡುಗೆ ಎಲ್ಲ ಆಯಿತು. ಇನ್ನು ನೈವೇದ್ಯಕ್ಕೆಲ್ಲ ರೆಡಿ ಮಾಡಿಡೋಣ ಅಂದ್ಬಿಟ್ಟು ನಾನು ಪಲಾವು, ಮೊಸರು ಬಜ್ಜಿ ಮತ್ತು ಒಬ್ಬಟ್ಟು ಹಾಗೆ ಕಡಲೆಕಾಳು ಉಸ್ಲಿ ಎಲ್ಲ ಒಂದು ತಟ್ಟೆಗೆ ಹಾಕಿಟ್ಟಿದ್ದೀನಿ. ಅಡುಗೆ ಕೆಲಸ ಎಲ್ಲ ಇನ್ನೇನು ಮುಗೀತು. ಹಬ್ಬದಲ್ಲಿ ಮೇಯ್ನ್ ಬಂದು ಕ್ಲೀನಿಂಗ್ ಕೆಲಸ, ಅಡುಗೆ ಕೆಲಸ ಮುಗಿದ್ಬಿಟ್ರೆ ಇನ್ನು ಪೂಜೆ ಒಂದು ಆರಾಮ್ಸೆ ಮಾಡ್ಕೊಬೋದು. ನಾನೇ ಪೂಜೆ ಮಾಡೋಣ ಅಂದ್ಕೊಂಡೆ, ಹಸ್ಬೆಂಡ್ ನಾನೇ ಮಾಡ್ತೀನಿ ಬಿಡು, ನೀನು ಅಡುಗೆ ಎಲ್ಲ ಮಾಡ್ಕೊ ಅಂತ ಹೇಳಿದರು. ಅದಕ್ಕೋಸ್ಕರ ಎಲ್ಲ ಎತ್ತಿಟ್ಟಿದ್ದೆ. ಇನ್ನು ಬೇವು ಬೆಲ್ಲ ಎಲ್ಲ ಸ್ವಲ್ಪ ರೆಡಿ ಮಾಡಿ ಇಟ್ಟಿದ್ದೀನಿ. ಸ್ವಲ್ಪನೇ ಮಾಡಿದ್ದೀನಿ, ಏನಂದರೆ ಜಾಸ್ತಿ ತಿನ್ನೋಕ್ಕಾಗಲ್ವಲ್ಲ, ಇನ್ನು ಸುಮ್ಮನೆ ಹಾಗೆ ಇಟ್ಬಿಟ್ರೆ ಇದಾಗುತ್ತೆ ಅಂತ ಚಿಕ್ಕ ಬಟ್ಲಲ್ಲಿ ಸ್ವಲ್ಪ ಮಾತ್ರ ಹಾಕಿ ಪೂಜೆಗೆಲ್ಲ ನಾನು ಒಂದು ತಟ್ಟೆಗೆ ಏನು ಹಣ್ಣುಗಳಿತ್ತು, ಬೇವು ಬೆಲ್ಲ ಅದನ್ನೆಲ್ಲ ಒಂದು ತೆಂಗಿನಕಾಯಿ ಜೊತೆ ಇಟ್ಬಿಟ್ಟು ಇನ್ನು ಹಸ್ಬೆಂಡಿಗೆ ಕೊಡ್ತಾಯಿದ್ದೀನಿ. ಇನ್ನು ಮಕ್ಕಳೆಲ್ಲ ಸೇರ್ಕೊಂಡು ಅವ್ರ ಅಪ್ಪನ ಜೊತೆ ನಿಂತ್ಕೊಂಡೆಲ್ಲ ಪೂಜೆ ಮಾಡೋಕ್ಕೆಲ್ಲ ರೆಡಿ ಆದರು. ಇನ್ನು ಪೂಜೆ ಎಲ್ಲ ಕೂಡ ಮುಗೀತು. ಇನ್ನು ಬಾಕ್ಸು ಹಸ್ಬೆಂಡ್ಗೆ ಕೊಟ್ಟು ಕಳ್ಸೋಣ ಅಂತ ಎಲ್ಲ ರೆಡಿ ಮಾಡಿ ಇಡ್ತಾಯಿದ್ದೀನಿ. ಇನ್ನು ಮಧ್ಯಾಹ್ನ ಅವ್ರಿಗೆ ಇವತ್ತೇನಂದರೆ ಲೀವ್ ಇಲ್ಲ ಅವ್ರಿಗೆ, ಇವತ್ತು ಕೂಡ ಅವ್ರಿಗೆ ಡ್ಯೂಟಿ ಇತ್ತು. ಅದಕ್ಕೋಸ್ಕರ ಮಧ್ಯಾಹ್ನಕ್ಕೆ ಅಂದ್ಬಿಟ್ಟು ಎಲ್ಲ ಬಾಕ್ಸ್ ಎಲ್ಲ ನಾನು ರೆಡಿ ಮಾಡಿ ಇಡ್ತಾ ಇದ್ದೆ. ಸೊ ಇವತ್ತಿನ ವ್ಲಾಗಲ್ಲಿ ತುಂಬ ಸಿಂಪಲಾಗಿ ನಾವು ಯಾವ ರೀತಿ ಯುಗಾದಿ ಹಬ್ಬ ಸೆಲೆಬ್ರೇಟ್ ಮಾಡಿದ್ವಿ ಅಂದ್ಬಿಟ್ಟು ಈ ವ್ಲಾಗ್ನ ಮುಖಾಂತರ ನಿಮಗೆ ತಿಳಿಸ್ಕೊಟ್ಟೆ. I hope ತಮ್ಮೆಲ್ರಿಗೂ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ದಯವಿಟ್ಟು ಯಾರ್ಯಾರಿಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ನನ್ನ ಈ ಒಂದು ಚಾನಲ್ನ ಹೊಸ್ದಾಗಿ ಯಾರ್ಯಾರು ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you for watching.